ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಹೊಸ ನೇಮಕಾತಿ 2024, ಪುರುಷರು ಮತ್ತು ಮಹಿಳೆಯರು, ಉದ್ಯೋಗ ಸ್ಥಳ ಕರ್ನಾಟಕ ಆಗಿರುತ್ತೆ. ಯಾವುದೇ ಪರೀಕ್ಷೆ ಇರೋದಿಲ್ಲ. ಸೊ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಅನೇಕ ವೇಕೆನ್ಸಿಗಳು ಖಾಲಿ ಇದೆ. ಇದು ಕರ್ನಾಟಕದ ಹುದ್ದೆಗಳಾಗಿರುತ್ತೆ. ಸೊ ಇದು merit list ಆಯ್ಕೆ ಮೇಲಿರುತ್ತೆ. ಯಾವುದೇ ಇದಕ್ಕೆ ಎಕ್ಸಾಮ್ ಕಂಡಕ್ಟ್ ಮಾಡಲ್ಲ. ಇದ್ರ ಬಗ್ಗೆ ಸಂಪೂರ್ಣವಾದ ವಿವರ ಅಂದರೆ ಇದಕ್ಕೆ ಸಂಬಳ ಏನು, ಆಮೇಲೆ ಅರ್ಜಿ ಶುಲ್ಕ ಏನು, ಆಮೇಲೆ ವಯೋಮಿತಿ ಎಷ್ಟು, ವಿದ್ಯಾರ್ಹತೆ ಏನು, ಪ್ರಾರಂಭ ದಿನಾಂಕ, ಕೊನೆಯ ದಿನಾಂಕ ಹಾಗೂ ಇನ್ನಿತರ ಪ್ರಮುಖ ಮಾಹಿತಿಗಳನ್ನು ನಾನು ನಿಮಗೆ ನೀಡ್ತೀನಿ. ಅಷ್ಟೇ ಅಲ್ಲದೆ ಅರ್ಜಿ ಸಲ್ಲಿಸುವ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಆ ಲಿಂಕ್ನ ಕ್ಲಿಕ್ ಮಾಡಿ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಅರ್ಜಿ ಸಲ್ಲಿಸೋದಕ್ಕಿಂತ ಮುಂಚೆ ನಿಮಗೆ ಇದ್ರ ಬಗ್ಗೆ ಸಂಪೂರ್ಣವಾದ ವಿವರಗಳು ಗೊತ್ತಿರಬೇಕು. ಅಂದರೆ ಮಾತ್ರ ಅರ್ಜಿ ಸಲ್ಲಿಸಲಿಕ್ಕೆ ನಿಮಗೆ ತುಂಬ ಸಹಾಯಕವಾಗಿರುತ್ತೆ. ಸೊ ನನ್ನ ಯೂಟ್ಯೂಬ್ ಚಾನಲ್ನ ಯಾರು ಹೊಸದಾಗಿ ಇವಾಗ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಹೆಲ್ಪ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇದ್ರ ಬಗ್ಗೆ ಸಂಪೂರ್ಣವಾದ ವಿವರಗಳನ್ನು ನಾನು ಕೊಡ್ತೀನಿ. ಜಾಸ್ತಿ ತಡ ಮಾಡೋದು ಬೇಡ ಫ್ರೆಂಡ್ಸ್, ಬನ್ನಿ let's go. Friends, ಇಲಾಖೆ ಹೆಸರು ಬಂದುಬಿಟ್ಟು ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಪ್ರಮೋಷನ್ ಸೊಸೈಟಿ KSRLPS. ಹುದ್ದೆಗಳ ಸಂಖ್ಯೆ 34 ಇರುತ್ತೆ. ಹುದ್ದೆಗಳ ಹೆಸರು ಜಿಲ್ಲಾ ಮ್ಯಾನೇಜರ್, ಬ್ಲಾಕ್ ಮ್ಯಾನೇಜರ್. ಉದ್ಯೋಗ ಸ್ಥಳ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು. ಅಪ್ಲಿಕೇಶನ್ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋದಿರುತ್ತೆ. ಆಮೇಲೆ ಹುದ್ದೆಗಳ ವಿವರ ನೋಡ್ತಾ ಬಂದರೆ ಜಿಲ್ಲಾ ವ್ಯವಸ್ಥಾಪಕ 2 ಹುದ್ದೆ, ಕಚೇರಿ ಸಹಾಯಕ 1 ಹುದ್ದೆ, ಬ್ಲಾಕ್ ಮ್ಯಾನೇಜರ್ 20 ಹುದ್ದೆ, ಕ್ಲಸ್ಟರ್ ಮೇಲ್ವಿಚಾರಕರು 2, MIS ಸಂಯೋಜಕರು 3 ಹುದ್ದೆಗಳಾಗಿರುತ್ತೆ. ವಯೋಮಿತಿ ನೋಡ್ತಾ ಬಂದರೆ ಕನಿಷ್ಠ 18 ಆಗಿರಬೇಕು, ಗರಿಷ್ಠ 25 ಒಳಗಿರಬೇಕು. ಆಮೇಲೆ ಅರ್ಜಿ ಶುಲ್ಕ ನೋಡ್ತಾ ಬಂದರೆ ಯಾವುದೇ ಅರ್ಜಿ ಶುಲ್ಕ ಇರಲ್ಲ, ಫ್ರೀ ಕಾಸ್ಟಲ್ಲೇ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಶೈಕ್ಷಣಿಕ ಅರ್ಹತೆಯನ್ನು ನಾವು ನೋಡ್ತಾ ಬಂದರೆ ಜಿಲ್ಲಾ ವ್ಯವಸ್ಥಾಪಕರಿಗೆ BSc MSc ಆಗಿರಬೇಕು, ಕಚೇರಿ ಸಹಾಯಕರಿಗೆ ಯಾವುದೇ ಪದವಿ ಆಗಿರಬೇಕು, ಬ್ಲಾಕ್ ಮ್ಯಾನೇಜರ್ಗೆ BSc MSc ಸ್ನಾತಕೋತ್ತರ ಪದವಿ ಆಗಿರಬೇಕು, ಕ್ಲಸ್ಟರ್ ಮೇಲ್ವಿಚಾರಕರು BSc ಅಥವಾ ಯಾವುದೇ ಪದವಿ, MSc ಸ್ನಾತಕೋತ್ತರ ಪದವಿ, DEO MSc ಸಂಯೋಜಕರು ಯಾವುದೇ ಡಿಗ್ರಿ ಅಂದರೆ ಯಾವುದೇ ಪದವಿ, ಸ್ನಾತಕೋತ್ತರ ಪದವಿ, ಯಾವುದಾದ್ರೂ ಒಂದು ನಿಮ್ಮ ಶೈಕ್ಷಣಿಕ ಅರ್ಹತೆ ಆಗಿದ್ದರೆ ನೀವು ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಆಯ್ಕೆ ವಿಧಾನ ಏನಿಲ್ಲ, ಸಂದರ್ಶನ ಮಾಡ್ತಾರೆ, ಯಾವುದೇ ಎಕ್ಸಾಮ್ ಇರಲ್ಲ, ಡೈರೆಕ್ಟ್ ಸೆಲೆಕ್ಷನ್ ಇರುತ್ತೆ, ಇಂಟರ್ವ್ಯೂ ಮಾಡಿಬಿಟ್ಟು ಸೆಲೆಕ್ಷನ್ ಇರುತ್ತೆ. ಇದ್ರದ್ದು ಪ್ರಮುಖ ದಿನಾಂಕಗಳನ್ನು ನೋಡ್ತಾ ಬಂದರೆ ಆಲ್ರೆಡಿ ಅರ್ಜಿಗಳು ಸ್ಟಾರ್ಟ್ ಆಗಿದೆ 14 ಮಾರ್ಚಕ್ಕೆ. ಆಮೇಲೆ ಕೊನೆಯ ದಿನಾಂಕ ನೋಡ್ತಾ ಬಂದರೆ 10 ಏಪ್ರಿಲ್ ಕೊನೆಯ ದಿನಾಂಕ ಇದೆ. ಸೊ ಇನ್ನೂ ಯಾರು ಅರ್ಜಿ ಸಲ್ಲಿಸಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅರ್ಜಿ ಸಲ್ಲಿಸಿ ಅಂತ ಹೇಳ್ತಿದ್ದೀನಿ. ಸೊ ಇದು ಯಾರ್ಯಾರಿಗೆ ಯೂಸ್ಫುಲ್ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ. ಇಲ್ಲ ನಿಮ್ಮ ಬ್ರದರ್ಸ್ ಇದ್ದರೆ, ಹೈ ಎಜುಕೇಷನ್ ಮಾಡಿದವರಿದ್ದರೆ ಅವ್ರಿಗೂ ಕೂಡ ಸೆಂಡ್ ಮಾಡಿ, ಅವ್ರಿಗೂ ಇದು ಹೆಲ್ಪ್ ಆಗುತ್ತೆ. ಏನಕ್ಕಂದರೆ ಇದು ಕರ್ನಾಟಕ ಜಾಬ್ ಆಗಿರುತ್ತೆ. ಅದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಗೌರ್ಮೆಂಟ್ ಜಾಬಿಂದು, ಸ್ಕಾಲರ್ಶಿಪ್ಪಿಂದು ಹಾಗೂ ಇನ್ನಿತರ ಸರ್ಕಾರಿ ಸೇವೆಗಳದ್ದು ಪ್ರತಿಯೊಂದು ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಅದಕ್ಕೋಸ್ಕರ ಆದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.